ನಮಸ್ಕಾರ ವೀಕ್ಷಕರೇ, ನಿಮ್ಗೇನಾದ್ರು ಫಾಸ್ಟ್ ಆ್ಯಂಡ್ ಬೇಗನೆ ಅಪ್ಡೇಟ್ ತಿಳಿಸ್ಕೊಡ್ಬೇಕಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಹೋಗಿ ಬೇಗನೆ ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ವೀಕ್ಷಕರೇ, ತಪ್ಪದೇನೆ ಜಾಯ್ನ್ ಆಗಿ ವೀಕ್ಷಕರೇ. ಇಲ್ಲಿ ನಿಮಗೆ ಯೂಟ್ಯೂಬ್ಗಿಂತ ಮೊದಲನೇದಾಗಿ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ, ಅಲ್ಲೋಗಿ ಜಾಯ್ನ್ ಆಗಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಟೆಲಿಗ್ರಾಮ್ಗೆ ಹೋಗಿ ಜಾಯ್ನ್ ಆಗಿ ವೀಕ್ಷಕರೇ. ನಿಮಗೆ ಅಲ್ಲಿ ತಿಳಿಸ್ಕೊಡ್ತೀನಿ ಬೇಗ ಬೇಗನೆ ಅಪ್ಡೇಟ್ಸ್ಗಳನ್ನ. ಸೊ ಅದಕ್ಕಿಂತ ಮುಂಚೆ ಲೈಕ್ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಅವರು ಸಹ ಚಾನಲ್ ಸಬ್ಸ್ಕ್ರೈಬ್, ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ.
ಸೊ ವೀಕ್ಷಕರೇ, ಮೊದಲನೇದಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಅದ್ರ ಬಗ್ಗೆ ನೋಡ್ಕೊಬರೋಣ. ಪ್ರೋಮೋ ಹೇಗಿದೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ, ನೀವೆಲ್ಲರೂ ನೋಡಿದರೆ. ಸೊ ಆದರೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ ಪೂರ್ತಿಯಾಗಿ ಈ ವಿಡಿಯೋದಲ್ಲೇ. ಏನಪ್ಪ ಈ ಪ್ರೋಮೋ ಉದ್ದೇಶ ಅಂದರೆ, ಏನಪ್ಪ ಅಂದರೆ ಅದು ಧ್ರುವಂತ್ ಹಾಗೂ ಅಶ್ವಿನಿ ನಡುವೆ ಸ್ವಲ್ಪ ಲೈಕ್ ಮಾತುಕತೆ ಆಗುತ್ತೆ. ಏನು ಅಂತ ತಿಳಿಸ್ಕೊಡ್ತೀನಿ ನೋಡೋಣ, ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ಸೊ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಧ್ರುವಂತ್ ಅವರು ಪೂಜೆ ಮಾಡ್ತಾ ಇರ್ತಾರೆ, ಅದೇನೋ ಸ್ವಲ್ಪ ಮಿಸ್ಟೇಕ್ ಮಾಡ್ಬಿಡ್ತಾರೆ ಅಶ್ವಿನಿ ಅವರು. ಸೊ ಅದಕ್ಕೆ ಲೈಕ್ ಧ್ರುವಂತ್ ಅವರು ಹೇಳ್ತಾರೆ ವೀಕ್ಷಕರೇ,
ನಾನು ಡೈಲಿ ಮಾಡ್ತಿದ್ದೆ, ನೀವು ಯಾಕೆ ಮಾಡಿದ್ರಿ ಅಂತ ಏನೋ ಹೇಳ್ತಾ ಇರ್ತಾರೆ. ಅದು ಏನಕ್ಕಂತ ಗೊತ್ತಾಗಿಲ್ಲ ಇನ್ನೂ ನಮಗೆ ಸರಿಯಾಗಿ. ಸೊ ಹೂ ಬಗ್ಗೆ ಏನೋ ಇರಬೇಕು ಮೋಸ್ಟ್ಲಿ. ಸೊ ಪೂಜೆ ವಿಷಯದ ಬಗ್ಗೆನೇ ಅದಂತೂ ಪಕ್ಕ. ಸೊ ಅಲ್ಲಿ ನಿಮಗೆ ಲೈಕ್ ಗಿಲ್ಲಿ ಅವರೆಲ್ಲ ಆಚೆ ಕೂತಿರ್ತಾರೆ, ಒಳಗಡೆ ಅಶ್ವಿನಿ ಹಾಗೂ ಧ್ರುವಂತ್ ಅವರು ತುಂಬ ಜೋರಾಗಿ ಜಗಳ ಆಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ನನಗೆ ಏನಪ್ಪ ಅನಿಸುತ್ತೆ ಅಂದರೆ, ಲೈಕ್ ಇವ್ರು ಸುಮ್ಮನೆನೂ ಆಡ್ಕೊಂಡಿರ್ಬೋದು ಜಗಳನ. ಏನಕ್ಕಂದರೆ ಜಾನ್ವಿ ಹಾಗೂ ಅಶ್ವಿನಿ ಅವರು ಹೇಗೆ ಲೈಕ್ ಜಗಳ ಆಡ್ಕೊಂಡಿದ್ರು, ಅದೇ ರೀತಿಯಾಗಿ ಇವರು ಸಹ ಆಡ್ಕೊಂಡಿರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಅದು ಮಾತಾಡ್ಕೊಂಡೆ ಆಡ್ಕೊಂಡಿರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನೀವು ಲೈಕ್ ಜಾನ್ವಿ ಅವ್ರ ಜೊತೆನೂ ಹೀಗೆ ಮಾಡ್ಕೊಂಡಿದ್ರು ಅಶ್ವಿನಿ ಅವರು, ಸೊ ಅದೇ ರೀತಿಯಾಗಿ ಧ್ರುವನ್ ಜೊತೆನೂ ಮಾಡ್ಕೊಂಡಿರ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಲೈಕ್ ಇವರೆಲ್ಲ ಆಚೆ ಎಲ್ಲ ಕೂತಿರ್ತಾರೆ, ಗಿಲ್ಲಿ, ರಘು ಅವರೆಲ್ಲ. ಸೊ ಆಗ ಗಿಲ್ಲಿಯವರು ಹೋಗಿ ನೋಡ್ತಾರೆ ಅಶ್ವಿನಿ ಹಾಗೂ ಧ್ರುವಂತರು ತುಂಬ ಜಗಳ ಆಡ್ತಿದ್ದಾರೆ ಅಂತ. ಆಗ ಲೈಕ್ ಧ್ರುವಂತರು ಆಚೆ ಬಂದು ಕೂತ್ಕೋತಾರೆ ವೀಕ್ಷಕರೇ. ಸೊ ಅದಕ್ಕಾಗಿ ಇಲ್ಲಿಯವರು ಹೇಳ್ತಾರೆ, ತುಂಬ ಬೇಜಾರಾಗ್ತದೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ವೋಟಿಂಗ್ ರಿಸಲ್ಟ್ ಬಗ್ಗೆ ಬರೋಣ ವೀಕ್ಷಕರೇ. ಸೊ ವೋಟಿಂಗ್ ರಿಸಲ್ಟ್ ಬಗ್ಗೆ ಮೊದಲನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಗಿಲ್ಲಿ ಅವರು. ಸೊ ಎರಡನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ರಕ್ಷಿತ್ ಅವರು, ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರು, ನಾಲ್ಕನೇ ಸ್ಥಾನದಲ್ಲಿ ಧ್ರುವಂತ್ ಅವರು, ಐದನೇ ಸ್ಥಾನದಲ್ಲಿ ಅಶ್ವಿನಿ ಅವರು, ಏಳನೇ ಸ್ಥಾನದಲ್ಲಿ ರಾಶಿಕ್ ಅವರು, ಆರನೇ ಸ್ಥಾನದಲ್ಲಿ ರಘು ಅವರು. ಸೊ ವೀಕ್ಷಕರೇ, ಇನ್ನು ಟಿಕೆಟ್ ಟು ಫಿನಾಲೆ ಆಡೋಕ್ಕೆ ನಾಲ್ಕು ಜನ ಲೈಕ್ ಸೆಲೆಕ್ಟ್ ಆಗಿದ್ದಾರೆ. ಅದು ರಘು, ಅಶ್ವಿನಿ, ಕಾವ್ಯ ಹಾಗೂ ಲೈಕ್ ಧನುಷ್ ಅವರು. ಸೊ ಇಷ್ಟು ಜನ ಲೈಕ್ ಟಿಕೆಟ್ ಟು ಫಿನಾಲೆ ಆಡ್ಬೋದು ವೀಕ್ಷಕರೇ. 90% ಕನ್ಫರ್ಮ್ ಆಗಿದೆ. ಲೈಕ್ ಅಶ್ವಿನಿ ಅವರು ಅದೇ ಏನು ಬೋರ್ಡ್ದು ಟಾಸ್ಕ್ ಕೊಟ್ಟಿದ್ರು, ಅದರಲ್ಲಿ ಗೆದ್ದಿದ್ದಾರೆ ಅಂತ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ನಿಮಗೆ ತಿಳಿಸ್ಕೊಡ್ತೀನಿ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ.